ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೆ ಪತ್ತೆಯಾಯಿತು corona. ಮದ್ದೂರಿನ ವ್ಯಕ್ತಿಯೋರ್ವನಿಗೆ covid ಪಾಸಿಟಿವ್. ಟ್ರಾವೆಲ್ ಹಿಸ್ಟ್ರಿ ಇಲ್ದಿದ್ರೂ ಕೂಡ ಈ ವ್ಯಕ್ತಿಗೆ covid ಸೋಂಕು ಕಾಣಿಸಿಕೊಂಡಿದೆ. ಯಾವುದು ಬರಬಾರ್ದು, ಒಕ್ಕರಿಸಬಾರ್ದು ಅಂತ ನಾವೆಲ್ಲ ಅನ್ಕೊಂಡಿದ್ವು, ಅದು ಮತ್ತೆ ಬಂದೇ ಬಿಟ್ಟಿದೆ. ಮತ್ತೆ covid ಆತಂಕ, ಮತ್ತೆ ಕ್ವಾರಂಟೈನ್, lockdown ನೋಡಿ ಇನ್ಮೇಲೆ ಶುರುವಾಗುತ್ತೆ. ತಲೆಯಲ್ಲಿ, ಜನರ ತಲೆಯಲ್ಲಿ ಇದೇ ಓಡ್ತಾ ಇರುತ್ತೆ ಇನ್ಮೇಲೆ. covid ಕೇಸ್ ಪತ್ತೆ ಆಯ್ತಂತೆ, ಸೋಂಕಿತರು, ಶಂಕಿತರು, ಅವರ ಸಂಪರ್ಕದಲ್ಲಿದ್ದಂಥವ್ರು, ಟ್ರಾವೆಲ್ ಹಿಸ್ಟ್ರಿ ನೋಡಿ. ಇವರು ವ್ಯಕ್ತಿ ಇದಾರಲ್ಲ, ಸರ್ಜರಿಗಂತ ಆಸ್ಪತ್ರೆಗೆ ತೆರಳಿದ್ರು. ಆ ಸಂದರ್ಭದಲ್ಲಿ ಪರೀಕ್ಷೆ ಮಾಡಿಸಿದ್ದಾರೆ, covid ಇರೋದು ದೃಢ ಆಗಿದೆ. ಸೋಂಕಿತ ವ್ಯಕ್ತಿಯಲ್ಲಿ ಯಾವುದೇ corona ಲಕ್ಷಣಗಳು ಇರಲಿಲ್ಲ. ಅಂದರೆ ಕೆಮ್ಮು, ಶೀತ, ಜ್ವರ, ತಲೆನೋವು ಈ ರೀತಿ ಅಂದರೆ ಪ್ರಾಥಮಿಕ ಸಿಂಪ್ಟಮ್ಸ್ ಇರ್ತಾವಲ್ಲ, ಅದೆಲ್ಲವೂ ಕೂಡ ಇರಲಿಲ್ವಂತೆ. ಸಂಪರ್ಕದಲ್ಲಿದ್ದ ಯಾರಲ್ಲೂ ಕೂಡ ಸೋಂಕು ಪತ್ತೆಯಾಗಿಲ್ಲ. ಆದರೆ ಈ ವ್ಯಕ್ತಿ ಹೇಗೆ ಬಂತು? ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ ಸೋಂಕಿತ ವ್ಯಕ್ತಿ. ಮಂಡ್ಯದ ಮದ್ದೂರಿನಲ್ಲಿ ಈಗ corona ಸೋಂಕು ಪತ್ತೆಯಾಗಿದೆ. ಪಕ್ಕದ ಕೇರಳದಲ್ಲಿ ಜೆ ಎನ್ ಒನ್ ಆತಂಕ ಶುರುವಾಗಿದೆ. ಈಗ ಅದರ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಭೀತಿ ಇತ್ತು. ನಮ್ಮಲ್ಲಿ ಅಲರ್ಟ್ ಮಾಡಲಾಗ್ತಾ ಇತ್ತು ಎಲ್ಲ ಕಡೆಗಳಲ್ಲೂ. ಬಟ್ ಈಗ ಈ ವ್ಯಕ್ತಿಗೆ ಹೇಗೆ corona ಆವರಿಸಿಕೊಳ್ತು? ಇದು ಉಪತಳಿನ ಅಥವಾ ಕೊರೋನಾನ, ಜೆ ಎನ್ ಒನ್ನ ಅಥವಾ ಒಮಿಕ್ರಾನ್ ಏನಾದರೂ ಬೇರೆ ತಳಿ ಏನಾದರೂ ಹುಟ್ಕೊಳ್ತಾ ಗೊತ್ತಾಗ್ತಾ ಇಲ್ಲ. ಈಗ ಸದ್ಯಕ್ಕೆ ಆತನ ಮನೆಗೆ ಹೋಗಿ ಎಲ್ಲ ಮಾಹಿತಿನೂ ಕೂಡ ಪಡೆದುಕೊಂಡಿದ್ದಾರೆ. ಟ್ರಾವೆಲ್ ಹಿಸ್ಟ್ರಿ ಈತ ಎಲ್ಲೂ ಕೂಡ ಹೋಗಿರ್ಲಿಲ್ವಂತೆ. ಈಗಿಲ್ಲಪ್ಪ, ಆ ವ್ಯಕ್ತಿ ಮಾಲಾಧಾರಿಯಾಗಿದ್ದರು, ಶಬರಿಮಲೆಗೆ ಹೋಗಿದ್ರು, ಕೇರಳಕ್ಕೆ ಹೋಗಿದ್ರು, ಅಲ್ಲಿಯ ನಂಟು ಇರ್ಬೋದು ಅಂತ ನಾವು ಭಾವಿಸ್ತಿದ್ವಿ. ಆದರೆ ಎಲ್ಲೂ ಕೂಡ ಹೋಗಿಲ್ಲ, ಯಾರ ಜೊತೆನೂ ಕೂಡ ಸಂಪರ್ಕಕ್ಕಿಲ್ಲ. ಈತನ ಸಂಪರ್ಕದಲ್ಲಿದ್ದಂಥ ಯಾವುದೇ ವ್ಯಕ್ತಿಗಳಿಗೂ ಕೂಡ covid ಬಂದಿಲ್ಲ. ಇವರಲ್ಲಿ ಹೇಗೆ ಕಾಣಿಸಿಕೊಳ್ತು ಅನ್ನೋದು ಈಗ ಆಶ್ಚರ್ಯ ಕಾರಣ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಮತ್ತದೇ ಆತಂಕ, ದುಗುಡ ದುಮ್ಮಾನಗಳು ಶುರುವಾಯಿತು ಕರ್ನಾಟಕದಲ್ಲಿ. ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲದೇ ಇದ್ರೂ ಕೂಡ ಈ ವ್ಯಕ್ತಿಗೆ corona ಸೋಂಕು ಹೇಗೆ ಬಂತು ಅನ್ನೋದು ಈಗ ಒಂದ್ ರೀತಿ ಭಯಕ್ಕೆ ಕಾರಣ ಆಗ್ತಾ ಇದೆ. ಸದ್ಯಕ್ಕೆ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ?
ಹೌದು ಪ್ರಭು, ಯಾವುದೇ ತರದ ಟ್ರಾವೆಲ್ ಹಿಸ್ಟರಿ ಇಲ್ಲದೆ ಇದ್ರೂ ಕೂಡ ಊರಲ್ಲಿದ್ದಂತ ವ್ಯಕ್ತಿಗೆ corona ಸೋಂಕು ದೃಢಪಟ್ಟಿರ್ತಕ್ಕಂಥದ್ದು ಸಾಕಷ್ಟು ಆತಂಕಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಏನೋ ಕೇರಳದಲ್ಲಿ corona ರೂಪಾಂತರಿ ವೈರಸ್ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ದೇಶಾದ್ಯಂತ ಕಟ್ಟೆಚ್ಚರವನ್ನು ಕೂಡ ವಹಿಸಿರ್ತಕ್ಕಂಥದ್ದು. ಇದರ ನಡುವೆನೆ ಆ ಮಂಡ್ಯಕ್ಕೆ ಯಾವುದೇ ತರದ ಒಂದು ಟ್ರಾವೆಲ್ ಹಿಸ್ಟರಿ ಇಲ್ಲದೆ ಇದ್ದಂತ ಊರಿನಲ್ಲೇ ಇದ್ದಂತ ಓರ್ವ ವ್ಯಕ್ತಿಗೆ ಆ corona ಸೋಂಕು ಕೂಡ ದೃಢಪಟ್ಟಿರ್ತಕ್ಕಂಥದ್ದು. ಮದ್ದೂರು ತಾಲೂಕಿನ ವ್ಯಕ್ತಿಯೋರ್ವರಿಗೆ covid ಪಾಸಿಟಿವ್ ಆಗಿರುವಂತದ್ದು ಕೂಡ ಈಗ ಪತ್ತೆ ಆಗಿರ್ತಕ್ಕಂಥದ್ದು. ಆತನಿಗೆ ಏನೋ ಒಂದು ಸರ್ಜರಿ ಆಗ್ಬೇಕಿತ್ತು, ಹಾಗಾಗಿ ಆತನ ಆಸ್ಪತ್ರೆಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಪರೀಕ್ಷೆ ನಡೆಸಿದಾಗ ಆ covid covid ಇರತಕ್ಕಂಥದ್ದು ಕೂಡ ದೃಢಪಟ್ಟಿರ್ತಕ್ಕಂಥದ್ದು. ಸೋಂಕಿತ ವ್ಯಕ್ತಿಯಲ್ಲಿ ಯಾವುದೇ ಲಕ್ಷಣಗಳು ಕೂಡ ಇರಲಿಲ್ಲ. ಆದ್ರೂ ಕೂಡ ಆ ವ್ಯಕ್ತಿಯನ್ನ ಸಂಪರ್ಕದಲ್ಲಿದ್ದಂತ ನಾಲ್ವರಿಗೂ ಕೂಡ R T P C R test ಅನ್ನು ಕೂಡ ಮಾಡ್ಲಾಗಿರ್ತಕ್ಕಂಥದ್ದು. ಆತನ ಸಂಪರ್ಕದಲ್ಲಿದ್ದಂತ ಯಾರಲ್ಲೂ ಕೂಡ ಸೋಂಕು ಕಂಡು ಬಂದಿಲ್ಲ. ಸದ್ಯ ಏನು covid ದೃಢಪಟ್ಟಿದೆ. ಆತನಿಗೆ ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವುದೇ ತರದ ಆತಂಕ ಕೂಡ ಏನೇ ಇಲ್ಲ, ಆತನಿಗೆ ಯಾವುದೇ ತರದ ರೋಗ ಲಕ್ಷಣಗಳು ಕೂಡ ಇಲ್ಲ. ಇದು ರೂಪಾಂತರಿ ವೈರಸ್ ಕೂಡ ಅಲ್ಲ. ಏನೋ ನೈನ್ಟೀನ್ ಅಲ್ಲಿ ಬಂದಂತ covid ಸೋಂಕು, covid ನೈನ್ಟೀನ್ ಸೋಂಕೆ ಈತನಿಗೂ ಕೂಡ ಹರಡಿರ್ತಕ್ಕಂಥದ್ದು. ಹೀಗಾಗಿ ಅವನಿಗೆ ಎಲ್ಲ ತರದ ಸೂಕ್ತ ಚಿಕಿತ್ಸೆಯನ್ನು ಕೂಡ mandya ಜಿಲ್ಲಾಡಳಿತದ ವತಿಯಿಂದ ಕೊಡ್ತಿರ್ತಕ್ಕಂಥದ್ದು. ಪ್ರಭು
ಅಂದ್ರೆ ಶಶಿಕುಮಾರ್, ಈಗ ಆತನ ಮನೆ ಸುತ್ತಮುತ್ತ ಅಥವಾ ಕ್ವಾರಂಟೈನ್ ಆಗಿರ್ಬೋದು, ಅದರ ಜೊತೆಗೆ ಈ ಹಿಂದೆ ಕೊರೋನಾ ಸಂದರ್ಭದಲ್ಲಿ ವಿಧಿಸಲಾಗ್ತಾ ಇದ್ದಂಥ ನಿರ್ಬಂಧಗಳನ್ನು ವಿಧಿಸುವಂಥ ಸಾಧ್ಯತೆಗಳಿದಾವ ಅಂತ?
ಪ್ರಭು ಸದ್ಯಕ್ಕೆ ಅಂದ್ರೆ ಇದು ರೂಪಾಂತರಿ ವೈರಸ್ ಅಲ್ಲದೆ ಇರೋ ಕಾರಣದಿಂದಾಗಿ, ಏನು covid ನೈನ್ಟೀನ್ ಅಷ್ಟೇ ಈತನಿಗೆ ದೃಢಪಟ್ಟಿರೋದ್ ಕಾರಣದಿಂದಾಗಿ ಆತನಿಗೆ ಏನೆಲ್ಲ ಚಿಕಿತ್ಸೆಯನ್ನ ಕೊಡ್ಬೇಕು ಅಂದ್ರೆ ಆತನಿಗೆ ಯಾವುದೇ ತರದ ಕೆಮ್ಮಾಗ್ಬೋದು, ಜ್ವರ ಆಗ್ಬೋದು, ಇತರೆ ಉಸಿರಾಟದ ಸಮಸ್ಯೆ ಯಾವುದು ಕೂಡ ಇರ್ಲಿಲ್ಲ. ಹೀಗಾಗಿ ಆತನಿಗೆ ಏನು ಚಿಕಿತ್ಸೆಯನ್ನ ಏನ್ ಕೊಡ್ಬೇಕು ಅದನ್ನಷ್ಟೇ ಮುಂಜಾಗ್ರತಾ ಕ್ರಮವಾಗಿ, ಅಂದ್ರೆ ಬೇರೆ ಯಾರಿಗೂ ಕೂಡ ಹರಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಸೋಂಕು ಬೇರೆ ಯಾರಿಗೂ ಕೂಡ ತಗಲ್ಬಾರ್ದು ಅನ್ನೋ ಉದ್ದೇಶದಿಂದ ಆತನನ್ನ ಕ್ವಾರಂಟೈನ್ ಮಾಡಿ ಅವನಿಗೆ ಸಪರೇಟ್ ಆಗಿ ಚಿಕಿತ್ಸೆಯನ್ನ ಅಷ್ಟೇ ಕೊಡ್ತಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಆತನ ಸಂಪರ್ಕದಲ್ಲಿದ್ದಂಥವ್ರು ಮತ್ತೆ ಅವನು ಆಸ್ಪತ್ರೆಗೆ ಬಂದಂತ ಸಂದರ್ಭದಲ್ಲಿ ವೈದ್ಯರನ್ನು ಕೂಡ ಅವ್ರನ್ನು ಕೂಡ ತಪಾಸಣೆಗೊಳಪಡಿಸಿರ್ತಕ್ಕಂಥದ್ದು. ಅವ್ರಿಗೂ ಕೂಡ R T P C R test ಅನ್ನು ಕೂಡ ಮಾಡ್ಲಾಗಿ ಅವರಲ್ಲೂ ಕೂಡ ಯಾವುದೇ ತರದ ಸೋಂಕು ದೃಢಪಡ್ತಾ ಇರೋದ್ರಿಂದ ಸದ್ಯಕ್ಕೆ ಯಾವುದೇ ತರದ ಆತಂಕ ಏನಿಲ್ಲ. ಆದ್ರೆ ಸೋಂಕಿತ ವ್ಯಕ್ತಿ ಏನಿದ್ದಾನೆ ಆತನಿಗೆ ಸಪರೇಟ್ ಆಗಿ ಸಪರೇಟ್ ಕ್ವಾರಂಟೈನ್ ಮಾಡಿ ಆತನಿಗೂ ಕೂಡ ಚಿಕಿತ್ಸೆಯನ್ನ ಕೊಡ್ಲಾಗ್ತಿರ್ತಕ್ಕಂಥದ್ದು. ಸದ್ಯ ಆತ ಆರೋಗ್ಯವಾಗಿಯೂ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಆತನಲ್ಲಿ ಯಾವುದೇ ತರದ ರೋಗ ಲಕ್ಷಣಗಳು ಅಥವಾ ಏನು ಕೂಡ ಇಲ್ಲದೆ ಇರೋ ಕಾರಣದಿಂದಾಗಿ ಆತನ ಬಗ್ಗೆ ಯಾವುದೇ ತರದ ಆತಂಕ ಇಲ್ಲ ಅನ್ನೋದನ್ನು ಕೂಡ ವೈದ್ಯರು ದೃಢಪಡಿಸಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.